Hi, hello, good morning, welcome to Kundapura Chini mini vlogs. ಇವತ್ತು ಕೂಡ ನಾನು ಯಾವುದೇ ರೆಸಿಪಿನ ಶೂಟ್ ಮಾಡ್ತಾ ಇಲ್ಲ. ಬದಲಿಗೆ ಇವತ್ತು ಡೆಂಟಲ್ ಕ್ಲಿನಿಕ್ಕಿಗೆ ಹೋಗಬೇಕಿತ್ತು, ಹಲ್ಲಿಗೆ ಸ್ವಲ್ಪ ಪ್ಯಾಚಪ್ ಮಾಡಲಿಕ್ಕಿತ್ತು. ಸೊ ಅದಕ್ಕೋಸ್ಕರ ಕುಂದಾಪುರಕ್ಕೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಡೆಂಟಲ್ ಕ್ಲಿನಿಕ್. ಆ್ಯಂಡ್ ಡಾಕ್ಟ್ರು ಕೂಡ ತುಂಬಾ I mean ಕೂಲಂಕುಷವಾಗಿ ಏನು ಹೇಳ್ತಾರೆ ಕೂಲಂಕುಷವಾಗಿ I mean ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಚೆಕ್ ಮಾಡ್ತಾರೆ. ಆ್ಯಂಡ್ ಇವರು ಡೈಲಿ ಒಂದು ಫೋರ್ ಪೇಷಂಟಿಗೆ ಮಾತ್ರ ಚೆಕಪ್ ಮಾಡೋದು. ಆ್ಯಂಡ್ ಅಪಾಯಿಂಟ್ಮೆಂಟ್ ಕೂಡ ಒನ್ ವೀಕ್ ಮುಂಚೆನೇ ತಗೋಬೇಕಾಗತ್ತೆ. ನೋಡಿ, ಇದೇ ಡೆಂಟಲ್ ಕ್ಲಿನಿಕ್ಕು. ನೀವು ಕುಂದೇಶ್ವರ ಟೆಂಪಲಿಗೆ ಹೋಗ್ತೀರಲ್ಲ, ಆ ರೋಡಿಗೆ ಬಂದರೆ ಲೆಫ್ಟ್ ಸೈಡಲ್ಲಿದೆ. ಲೆಫ್ಟ್ ಸೈಡ್ ನೋಡಿದರೆ ನಾನು ನಿಮಗೆ ಆ ಕ್ಲಿಪ್ಸ್ ಎಲ್ಲ ಹಾಕಿದ್ದೀನಿ ಯಾವ ಥರ ಇದೆ ಹೊರಗಡೆ ಅಂತ. ಇದೇ ಡೆಂಟಲ್ ಕ್ಲಿನಿಕ್ಕು. ಸಿಕ್ಕಾಪಟ್ಟೆ ಸೈಲೆಂಟ್ ಇರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿದೆ ಕ್ಲಿನಿಕ್. ಡಾಕ್ಟ್ರು ಕೂಡ ತುಂಬಾ ವಿವರಣೆ ಕೊಟ್ಟು ನಿಮಗೆ ಹೇಗೆ ಏನು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತಾರೆ. ಅಲ್ಲೇ ಆ ಎಲೆದು ಒಂದು ಗಿಡ ಇತ್ತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಅದನ್ನು ಕೂಡ ಒಂದು ಜಸ್ಟ್ ಕ್ಲಿಕ್ ಮಾಡಿದೆ ಅಷ್ಟೇ. ಪ್ಲಾಸ್ಟಿಕ್ ಅದು ಆ್ಯಕ್ಚುಲಿ, ಬಟ್ ಆದರೂ ಚೆನ್ನಾಗಿತ್ತು. ಅಲ್ಲಿ ಮುಗಿಸ್ಕೊಂಡು ಸೀದಾ ನಾನು ಪಾರ್ಲರಿಗೆ ಹೋಗಬೇಕಿತ್ತು, ಐಬ್ರೋಸ್ ಫೇಶಿಯಲ್ ಎಲ್ಲ ಮಾಡಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ಪಾರ್ಲರಿ ಪಾರ್ಲರ್ ಹತ್ರ ಬಂದೆ. ಇದು ಪಾರ್ಲರ್ ನಮಗೆ ಶಾಸ್ತ್ರಿ ಪಾರ್ಕ್ ಹತ್ರ ಬರುತ್ತೆ, ಅಂದರೆ ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೇ ಇದೆ. ಆ್ಯಂಡ್ ಅಲ್ಲೇ ಪಕ್ಕದಲ್ಲಿ ಸ್ವಾದಿಷ್ಟ ಹೋಟೆಲ್ ಕೂಡ ಇದೆ. ನಿಮಗೆ ಅದೇ ಗುರುತು ನೋಡಿ, ಇದೆ. ಹೀಗೆ ಒಳಗಡೆ ಬಂದರೆ ಸ್ವಾದಿಷ್ಟ ಹೋಟೆಲ್ ಆ್ಯಂಡ್ ಪಾರ್ಲರಿಗೆ ಹೋಗೋ ದಾರಿ ಅಂತ ಬೋರ್ಡ್ ಹಾಕಿದ್ದಾರೆ. ಅಲ್ಲಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದೆ. ಮನೆಗೆ ಬರುವಾಗ ಒಂದು ಪಾರ್ಸಲ್ ರಿಸೀವ್ ಆಗಿತ್ತು, ಏನು ಅಂತ ಚೆಕ್ ಮಾಡೋಣ ಅಂತ ಓಪನ್ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸೋಣ ಅಂತ. ಒಂದು ಚೆ ನೆಕ್ಲೆಸ್ನ ಆರ್ಡ್ರ್ ಆರ್ಡ್ರ್ ಮಾಡಿದ್ದೆ, ಟ್ರಾನ್ಸ್ಪರೆಂಟ್ ನೆಕ್ ನೆಕ್ಲೆಸ್ಸು ಅಂತ ಹೇಳಿದರೆ ಆ ಥ್ರೆಡ್ ಕಾಣಿಸಲ್ಲ, ಸ ಚೈನು ಚೈನ್ ಕಾಣಿಸಲ್ಲ, ಬಟ್ ಆ ಏನಂತಾರೆ ಪೆಂಡೆಂಟ್ ಮಾತ್ರ ಕಾಣಿಸುತ್ತೆ. ಮೂರು ಪೆಂಡೆಂಟ್ ಇರೋವಂಥದ್ದು ಆರ್ಡ್ರ್ ಹಾಕಿರೋದು ನಾನು. ತುಂಬಾ ಚೆನ್ನಾಗಿತ್ತು ಕೂಡ. ನೋಡಿ, ನೀವು ಅದನ್ನು ವೇರ್ ಮಾಡಿದರೆ ಇವಾಗ ನಿಮಗೆ ಆ ಥ್ರೆಡ್ ನೆಕ್ ಥ್ರೆಡ್ ಇದೆಯಲ್ಲ ಅದು ಕಾಣಿಸುತ್ತೆ, ಬಟ್ ವೇರ್ ಮಾಡಿದರೆ ಆ ಥ್ರೆಡ್ ಕಾಣಿಸಲ್ಲ, ಜಸ್ಟ್ ಆ ಸ್ಟೋನ್ ಮಾತ್ರ ಕಾಣಿಸುತ್ತೆ. ಲುಕ್ ವೈಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಯಾರಿಗಾದರೂ ಲಿಂಕ್ ಬೇಕಿದ್ದರೆ ಕೇಳಿ, ಲಿಂಕ್ ಕಳಿಸ್ಕೊಡ್ತೀನಿ, ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು ಮಾತ್ರ ಮೀಶೋದಲ್ಲಿ.
ಕಾಸ್ಟ್ಲಿನೂ ಕೂಡ ಅಲ್ಲ, I think one seventy or one thirty ಇರಬೇಕಷ್ಟೇ. And ಅದೆಲ್ಲ ಅನ್ಪ್ಯಾಕ್ ಮಾಡಿ, I mean open ಮಾಡಿ ಅದ್ರ ಮೇಲೆ ಜಸ್ಟ್ ಈವ್ನಿಂಗ್ ಒಂದು ವಾಕ್ ಹೋಗಿ ಬರೋಣ ಅಂತ ಹೋದ್ವಿ. ಹಕ್ಕಿ ಎಲ್ಲ ಕೂತ್ಕೊಂಡಿತ್ತು. ಈ ಮಳೆ ಬರೋ ಟೈಮಲ್ಲಿ ಗ್ರೀನರಿ ನೋಡಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ನಮ್ಮ ಸೈಡೆಲ್ಲ ನಟ್ಟಿ ಮಾಡ್ತಾಯಿದ್ರು. ನಟ್ಟಿ ಅಂತ ಹೇಳಿದರೆ ನೀವು ಊಟ ಮಾಡ್ತೀರಲ್ಲ ಅಕ್ಕಿ, ಅದನ್ನು ಬೆಳೆಯುವಂಥದ್ದು ಪ್ರೊಸೆಸ್ ಅದು. ಅದು ಹೇಗೆ ಬೆಳೆಯೋದು ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ಚಿಕ್ಕ ಚಿಕ್ಕ ಗಿಡನ ಮಾಡಿ ಅದನ್ನು ಗದ್ದೆಯಲ್ಲಿ ನಡ್ತಾರೆ ಈ ಮಳೆ ಬರೋ ಟೈಮಲ್ಲಿ. ಇಲ್ಲಿ ನೋಡಿ, ತಾಟೆ ಲಿಂಗ ಅಂತ ಕರೀತಾರೆ ಬೆಂಗಳೂರು ಸೈಡಲ್ಲಿ, ನಮ್ಮ ಕಡೆ ಹಣಿಕಣ್ಣು ಅಂತ ಕರೀತಾರೆ ಅದನ್ನು. ಅದು ಆಗುವಂಥ ಮರ ಅದು ತುಂಬಾ ಇದೆ ನಮ್ಮ ಕಡೆ. ನೋಡಿ ಅವರು ಹೇಗೆ ನಟ್ಟಿ ಮಾಡ್ತಿದ್ದಾರೆ ಅಂತ. ಎರಡು ಅಥವಾ ಮೂರು ಗಿಡನ ತಗೊಂಡು ಗದ್ದೆಯಲ್ಲಿ ಜಸ್ಟ್ ಇಡ್ತಾರಷ್ಟೇ, ಅಂದರೆ ಫೋರ್ಸ್ ಮಾಡಿ ಇಡ್ತಾರೆ, ಅದು ಬೆಳೆಯುತ್ತೆ ದೊಡ್ಡದಾದ್ರ ಮೇಲೆ. ನಿಮ್ಗೊಂದ್ಸಲ ತೋರಿಸ್ತೀನಿ ಹೇಗೆ ಭತ್ತ ಆಗುತ್ತೆ ಆ್ಯಂಡ್ ಹೇಗೆ ಅದನ್ನು ಅಕ್ಕಿ ಮಾಡ್ತಾರೆ ಅಂತ. ಇಲ್ಲಿ ನೋಡಿ, ನಾವು ಕಷ್ಟಪಟ್ಟು ಮನೆ ಕಟ್ತೀವಿ, ಎಷ್ಟು ಈಸಿಯಾಗಿ ಅಲ್ಲಿ ಗೂಡು ಥರ ಆಗಿತ್ತು, ಚೆನ್ನಾಗಿತ್ತು. ಸೊ ಅದನ್ನು ಒಂದು ಕ್ಲಿಪ್ ಹಾಕಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.